ಲತಾ, ಲತಾ.
ರೀ, ಹೋಗಿದ್ರಾ?
ಹ್ಞೂ, ಒಂದು ಲೋಟ ನೀರು ತಗೋಬಾ. ಏ, ಚೇರ್ನೇ ಮಡ್ಗಕ್ಕಿಲ್ವಲ್ಲ ನೀನು? ಎಲ್ಲಿ ಮಡಗಿದ್ದಿ?
ಅಡುಗೆ ಮನೇಲಿ ಡಬ್ಬ ಎಟ್ತಿತ್ತಿಲ್ಲ ಅಂದ್ಬಿಟ್ಟು ಅಲ್ಲಿ ಮಡಿಕೊಂಡು ತರನಾ?
ಇರ್ಲಿ ಬಿಡು, ಕೆಳಗೆ ಕೂತ್ಕೊತೀನಿ.
ಸರಿ ಆಯ್ತು, ಕುತ್ಕೊಳ್ಳಿ. ಅದಕ್ಕೆ ಸಪ್ಕಿದ್ದೀರಲ್ಲ.
ನೀರು ತರೋಗೋ ಪುಣ್ಯತ್ಕಿತಿ, ನೀರು ತಗೋಬಾ ಅಂತ ಹೇಳ್ತೇನೆ ನಿನಗೆ ಕುಡಿಬೇಕು ಅಂತ.
ಸರಿ, ತತ್ತಿನ ತಡೀರಿ. ಹ್ಮ್, ತಕೊಳ್ಳಿ.
ಗಟ್ಕ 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 ಗೊಟ್ಕ ಗೊಟ್ಕ ಗೊಟ್ಕ.
ಯಾಕ್ರಿ, ಯಾಕೊಂಥರ ಇದ್ದೀರಲ್ಲ? ಹೋಗಿದ್ರಾ? ಏನಂದೋ ಐಕ್ಳು?
ಹೊಟ್ಟೆ ತವಕೆ ಭಾಳ ದೂರ ಕಲೇ, ಅವೇನು ಸಾಮಾನ್ಯದವಲ್ಲ.
ಯಾಕೆ, ಏನಾಯ್ತು? ಏನಂದ್ರು?
ಬರೋಕಿಲ್ಲ ಅಂತಾಳೆ ನವ್ಯ, ಅವತ್ತಿಂದ ತಿತ್ತಿಲ್ಲ. ಸಂಬಳ ಬರ್ತದೆ ಅನ್ನೋದು ಗೊತ್ತಾಗ್ಬಿಟ್ಟು ಕರೆಯಕ್ಕೆ ಬಂದಿದ್ದೀಯ ಅಂತಾಳಲ್ಲ. ಏನು ಅವಳು ಅವಳ ದುಡ್ಡ ನಾನು ಕಂಡೇ ಇಲ್ವಾ? ನಾನು ಅಷ್ಟು ಉದ್ದಕ್ಕೆ ದುಡ್ಡ ಸುರಿದ್ಬಿಟ್ಟಿನಿ ನಾನು. ಆ ಬಡ್ಡೆ ತವಕೆ ಏನು ಗೊತ್ತದದು? ಯಾವ ಥರ ದುರಂಕಾರದಲ್ಲಿ ದರ್ಪದಲ್ಲಿ ಮಾತಾಡ್ತಾಳೆ ಗೊತ್ತಾ? ಯಾವ ಥರ ಮಾತಾಡ್ತಾಳೆ ಅಂದ್ಬಿಟ್ಟು. ಹಾಂ, ಒಂದು ಮಕ್ಳಿಗೆ ದುರಂಕಾರ ಬರಬೇಕು ಹಂಗೆ ಅನ್ಕೊಂಡು ಇಷ್ಟ್ರ ಮಟ್ಕುವೆ ಇಷ್ಟ್ರ ಮಟ್ಕು ದುರಂಕಾರ ಬಂದದ ಬರ್ತೀನಿ ಅಂದ್ಬಿಟ್ಟು. ಅವ್ವ ಅವ್ವ ಅವ್ವ.
ನನಗೆ ಗೊತ್ತು, ನನಗೆ ಇದು ಹಿಂಗೆ ಆಯ್ತದೆ ಅಂದ್ಬಿಟ್ಟು ನನಗೆ ಗೊತ್ತಿಲ್ವಾ? ನಾನು ಸುಮ್ಮನೆ ಸುಮ್ಮನೆ ಅದೇ ನಾನು ಹೋಗಿ ಮಾತಾಡ್ತೀನಿ ಅಂದಾಗ ಹಂಗೂ ಹೇಳದ, ಬೇಡ ಕಣ್ರಿ ಹೋಗಬೇಡಿ, ದೂರಂಕರ ಜಾಸ್ತಿ ಹೋಗೋದು ಬೇಡ ಸುಮ್ಕಿರಿ ಅಂತ ಹೇಳದ ಅನ್ಕಂಡೆ. ನೀವು ನೋಡು ಹೋಗೋಣ ತಡದ್ನಲ್ಲ ತಡದ್ಲಲ್ಲ, ನನ್ನ ಮಕ್ಕಳನ್ನ ಮಾತಾಡ್ಸೋಳನ್ನ ತ ಮಾತಾಡ್ಸೋಕೆ ಅಂತ ಹೋಯ್ತಾ ಇದ್ರೆ ಇವಳು ಬೇಡ ಅಂದ್ಲಲ್ಲ ಅಂತ ನನ್ನ ಮೇಲೆ ಎಲ್ಲಿ ನೀವು ತಪ್ಪು ತಿಳ್ಕೊತಿರೋ ಅಂದ್ಬಿಟ್ಟು ನಾನು ಹೇಳಿಲ್ಲ ಹೊರ್ತು, ಇಲ್ಲಾಂದ್ರೆ ನನಗೆ ಗೊತ್ತಿಲ್ಲ ಅವ್ರ ಬುದ್ಧಿಗಳು ಅವು ಎಂತೆಂಥವು, ಎಂಥ ಬುದ್ಧಿ ಕಲ್ತವೆ ಅಂದ್ಬಿಟ್ಟು. ಅಲ್ಲ ಕಣ್ರಿ, ಬಂದ್ರು ಬರೋ ಬರ್ದರಿಲ್ದ ಇರೋವು ನೀವ್ಯಾಕೆ ಹಿಂಸೆ ಮಾಡಕ್ಕೆ ಹೋಗಿದ್ರಿ? ನೋಡಿ ಅಂತೆ ಮತ್ತಂದವಳೆ ಏನಾಗಾದ್ರೆ ಅಂತ ದುಡ್ಡನ್ನೇ ಕಂಡಿರೋ ನಾವು, ಅಂತ ದುಡ್ಡು ಕಾಸನೆ ಕಾಣ್ದಾನೆ ಬಿದ್ದಿದಾವ. ಆ ಯಾವ ಥರ ದುರಂಕಾರ ಕಲ್ತಿದಾವು, ಯಾವ ಥರ ದುರಂಕಾರ ಕಲ್ತಿದಾವು ನೋಡಿ.
ಕಲೀಲಿ ಕಲೀಲಿ ಸುಮ್ಕಿರ್ಲೆ, ಅವಳಿಗೆ ಒಳ್ಳೇದು. ದುರಂಕಾರ ಆಡಲಿ. ಅಲ್ಲ, ನನ್ನ ಯಾವ ಥರ ಮಾತಾಡ್ತಾ ಗೊತ್ತಾವ ಹೆಣ್ಣು? ಥೂ, ಇನ್ನು ನನ್ನ ಪಾಲ್ಗೆ ಸತ್ತೋದ, ನನ್ನ ಮಕ್ಕಳೇ ಇಲ್ಲ ಕದ್ ಬಿಡು. ಲತಾ, ನಾನು ಹೇಳ್ತೀನಿ ಕೇಳು, ನಾವು ಹಿಂಗೆ ಸಣ್ಣ ಅಂಗಡಿ ಪಣ್ಣ ಅಂಗಡಿ ಅಂದ್ರೆ ಆಯ್ಕಿಲ್ಲ. ಏನಾರೇ ಮಾಡಿ ಕೈ ತುಂಬ ದುಡ್ಡು ಮಾಡಬೇಕು ನಾವು. ಹೆಂಗೆ ಮಾಡೋದು ಅನ್ನೋದೇ ತಲೆ ಓಡ್ತಾಯಿಲ್ಲ.
ಓ, ಭಗವಂತ ಎಲ್ಲಿ ನಮ್ಗೆ ದಾರಿನೇ ತೋರಕಿರಕಂತ ಹಾಕಿ.
ಸುಮ್ಮನಿರು, ನನಗೆ ಯಾರೋ ಒಬ್ಬರು ಅವತ್ತು ಒಂದು ದಿವಸ ಹೇಳಿದ್ರು, ಈಗ ಫೋನಲ್ಲೆಲ್ಲ ಆಟ ಆಡಾರಂತಲ್ಲೇ ಆಗ್ತದ, ಯಾರೋ ನನಗೆ ಇಸ್ಕೊಡ್ತೀನಿ ಅಂತ ಅಕೌಂಟ್ ನಂಬರ್ ಇಸ್ಕೊಡ್ತೀನಿ ನಾನು, ನೀವು ಸಿಂಪಲಾಗಿ ಆಡ್ಕೊ ಹೋಗಿ, ಅದ್ರಲ್ಲಿ ಒಳ್ಳೆ ದುಡ್ಡು ಆಯ್ತದೆ ಅಂದ್ಬಿಟ್ಟು ಹಂಗಂದರು. ಏನಿಲ್ಲ, ಒಂದು ಐದು ಸಾವಿರ ಹತ್ತು ಸಾವಿರ ಅಕೌಂಟ್ ಮಡಿಕೊಂಡು ಹಾಕೊಂಡು ಆಡ್ಬೋದಂತೆ. ಇವನು ಇವನು ಇದು ನಿಂಗೆ ಗೊತ್ತಾ ಕಡೆ ಕಡೆ ನಮ್ಮ ಅಂಗಡಿ ಹೊತ್ತಿನ ಮನೇಲೇ ರವಿ ರವಿ ಅವೈದ ಈ ಕ್ಯಾಂಪ್ಗೆ ಒಂದು ಐದ ಗುಂಗುರು ಕೂದಲು ನಂಗಿಲ್ವಾ, ಆ ಒಯ್ದ ಅವತ್ತು ಫೋನಲ್ಲಿ ನಮ್ಮ ಅಂಗಡಿ ಕೂತ್ಕೊಂಡು ಏನೇನೋ ಮುಗ್ತಿತ್ತು.
ಹ್ಞೂ ಹ್ಞೂ
ಏನಾಗಂಕಿಯೋ ಅಂದ್ಬಿಟ್ಟು ನಾನು ನಗಡ್ಕೊಂಡು ಕೇಳ್ದೆ. ಆಗ ಹಿಂಗೆ ಈ ಥರ ಈ ಥರ ಆನ್ಲೈನ್ ಗೇಮ್ ಆಡ್ತೀಯವನಿ ಅಂತ ಅಂದ. ನಾನು ಇವೆಲ್ಲ ಚಂದವೆಲ್ಲ ಒಳ್ಳೇದು, ಹಿಂಗೆಲ್ಲ ಆಡ್ತೀಯಲ್ಲ ಅಂದರೆ ಒಳ್ಳೆ ದುಡ್ಡು ಆಯ್ತದೆ ಕಣ್ ಗೋವಿಂದಣ್ಣ, ದಿವಸಕ್ಕೆ ಏನಿಲ್ಲ ಅಂದರೂ ಹತ್ತು ಇಪ್ಪತ್ತು ಸಾವಿರ ದುಡ್ಡು ಮಾಡ್ಕೊತೀನಿ, ಒಂದು ಹತ್ತು ಸಾವಿರ ಅಕೌಂಟಲ್ಲಿ ಇಟ್ಕೊಬಿಟ್ಟು ಡೈಲಿ ಒಂದು ಹತ್ತು ಸಾವಿರ ಮಾಡ್ಕೊಂಡು ಮಾಡ್ಕೊಂಡು ಸುಮ್ಮನೆ ಇವನಿ. ಅದರಲ್ಲೇ ನಾನು ಯಾರಿಗೂ ಕಾಣ್ದಂಗೆ ಇದರಲ್ಲಿ ಯಾವುದೋ ಊರಲ್ಲಿ ಒಂದು ಎಕರೆ ಜಮೀನು ತೆಗ್ದಿದ್ದಾನಂತೆ. ಅವು ತೆಗ್ದೀನಿ, ಜನಗಳು ಇದ್ದಕ್ಕಿದ್ದಂಗೆ ದುಡ್ಡು ಎಲ್ಲಿ ಬಂತು ಅಂತ ಅನುಮಾನ ಪಡ್ತಾರೆ ಅಂದ್ಬಿಟ್ಟು ನಾನು ಗುಟ್ನಲ್ಲಿ ತಗೊಂಡಿವ್ನಿ ಕಣ್ಣ ಗೋವಿಂದಣ್ಣ, ನಿನ್ಗೆ ಹೇಳ್ತಾ ಇರೋದು, ಯಾರಿಗೂ ಹೇಳಕ್ಕಿಲ್ಲ ನಾನು ಅಂದ್ಬಿಟ್ಟು ಅಂದ. ಆಮೇಲೆ ನನಗೆ ನಂಬಿಕೆ ಬರಲಿಲ್ಲ, ಹೆಂಗೆ ಆಡೋದು ಏನು ಎಂತ ಅಂತ ಸುಮ್ಮನೆ ಅವನು ಆಡ್ತಿದ್ನಲ್ಲ ನೋಡ್ಕಂಡ. ಐದು ನಿಮಿಷಕ್ಕೆ ಹದಿನೈದು ಸಾವಿರ ರೂಪಾಯಿ ದುಡ್ಡು ಆಡ್ದ್ನಲ್ಲ, ನನಗೆ ಹದಿನೈದು ನಿಮಿಷಕ್ಕೆ ಹೊಡ್ದಕಲೆ ಹದಿನೈದು ಸಾವಿರ ರೂಪಾಯಿ ದುಡ್ಡ.
ಹಾಂ.
ಇದೇನ್ರಿ ಹಿಂಗಂತ ಇದ್ರೆ ಕಾಲು ಗಂಟೆಗೆ?
ಕಾಲು ಗಂಟೆಗೆ ಅಷ್ಟು ದುಡ್ಡು ಹೊಡ್ದ ಕಣಮಿ.
ಅವ್ವ ರೀ, ದಿವ್ಸಕ್ಕೆ ಹದಿನೈದು ಸಾವಿರದಂಗೆ ತಿಂಗ್ಳಿಗೆ ಒಸಿ ದುಡ್ಡು ಆಯ್ತದ್ರಿ. ಅಲ್ಲ ಒಸಿ ದುಡ್ಡು ಅದ.
ಯಾಕೆ ಆಯ್ಕಿಲ್ಲ, ಬೇಕಾದಷ್ಟು ದುಡ್ಡು ಆಯ್ತದೆ. ಹುಷಾರಾಗಿ ಆಡಬೇಕು ಕನ್ನಡ ಮಾತ್ರ, ನೋಡ್ಕೊಂಡು ಆಡಿದ್ರೆ ಒಳ್ಳೆ ದುಡ್ಡು ಮಾಡ್ಬೋದು ಅಂದ್ಬಿಟ್ಟು ಅನ್ನ ಅಕ್ಕೆಯ. ನಾನು ಅವತ್ತೇನು ಯತ್ನೆ ಮಾಡಿಲ್ಲ. ಇವತ್ತು ಆ ವೈಕ್ಳು ಬಡ್ಡೆ ಐಕ್ಳು ನನಗೆ ದುರಂಕಾರ ತೋರಿದ್ಮೇಲೆ ದುಡ್ಡು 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 ಮಾಡ್ಬೋದು, ಹುಸಿ ಹುಷಾರಾಗಿ ಆಡ್ಕೊಂಡು ಹೊಂಟೋದ್ರೆ ಸರಿ ಆಯ್ತದೆ ಅಂದ್ಬಿಟ್ಟು ನಾನು ನಿನ್ಗೆ ಹೇಳದ ಏನಂದಳು ಅಂದ್ಬಿಟ್ಟು ಬಂದೆ.
ಅಯ್ಯೋ ಹೊಡೆದ್ರೇನೋ ಸರಿ ರೀ, ಹೊಡಿಲಿಲ್ಲ ಅಂದ್ರೆ ಏನು ಮಾಡೋದು?
ಅದೇ ತಲೆಗೆಡ್ಸ್ಕೊಂಡು ಯಾಕೆ ಹೊಡೆಯಕ್ಕಿಲ್ಲ, ನಾನು ಕಲ್ತ್ಕೊಂಡಿನಿ, ಬೇಕಾರೆ ಒಯ್ದನ ಕೈಲಿ ಇನ್ನೊಂದು ದಿವಸ ಹೇಳ್ಸ್ಕೊತೀನಿ ಹೆಂಗೆ ಹೆಂಗೆ ಇದು ಮಾಡೋದು ಅಂತ ಎಲ್ಲವ, ಯಾವ್ದು ಕಟ್ಟಬೇಕು ಏನು ಎಂತು ಅಂತ ಎಲ್ಲ ನಾನು ನಾನು ಹೇಳ್ಸ್ಕೊತೀನಿ ಬಿಡು. ಅದ್ರಲ್ಲಿ ಒಳ್ಳೆ ಕೋಟಿಗಟ್ಟಲೆ ಸಂಪಾದನೆ ಮಾಡಿರೋರು ಅವ್ರ ಕಲೆ ಅದರಲ್ಲಿ. ಐ ದಿವ್ಸಕ್ಕೆ ಐದು ಸಾವಿರನೇ ಬರಲಿ ಬಿಡು, ತಿಂಗ್ಳಿಗೆ ಎಷ್ಟಾಯ್ತಲೇ ದಿವ್ಸಕ್ಕೆ ಐದು ಸಾವಿರದಂಗೆ ಹತ್ತು ದಿವಸಕ್ಕೆ ಒಂದು ಐವತ್ತು ಸಾವಿರ, ಅಲ್ಲಿಗೆ ತಿಂಗ್ಳಿಗೆ ಒಂದೂವರೆ ಲಕ್ಷ ದುಡ್ಡು. ಯಾವ ಸಂಬಳ, ಯಾವ ನೋವಿನ ಸಂಬಳ ಮೂರಷ್ಟು ಬತ್ತಪ್ಪ ಅಲ್ಲಿ.
ಕಣ್ರಿ. ಅದ್ರ ಹುಷಾರಾಗ ಆಡ್ಬೇಕಲ್ವ, ಮತ್ತೆ ಇಸ್ಪೀಟ್ ಆಡೋರು ಬೆಟ್ಟಿಂಗ್ ಆಡೋರೆಲ್ಲವ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು ಇಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಅಂತಾರಲ್ಲ, ನಂಗೆ ಅದಕ್ಕೆ ಹೆದರ್ಕೆ ಕಣ್ರಿ.
ಅವ್ರ ಲೆಕ್ಕ ಅವ್ರ ಹಣೆ ಬರಂಗಿತ್ತು. ನಾವೇನೇ ಕೈ ಹಾಕಿದ್ರು ಯಾವ ಕೆಲಸ ಕೈ ಹಾಕಿದ್ರು ಅದು ಆಯ್ತದೆ, ಸಕ್ಸಸ್ ಆಯ್ತದೆ. ಅದಕ್ಕೆ ಅದಕ್ಕೊಂದು ದೊಡ್ಡ ಫೋನ್ ಬೇಕಂತೆ, ನನ್ನ ಸಣ್ಣ ಫೋನಲ್ಲಿ ಇರೋದು, ಅದನ್ನ ಸ್ಕ್ರೀನ್ ಟಚ್ ಫೋನ್ ತಗೋಬೇಕು. ಅದಕ್ಕೊಂದು ಇಪ್ಪತ್ತು ಸಾವಿರ ರೂಪಾಯಿ ಫೋನೇ ತಗೋಬೇಕು ಅನ್ನು. ಅದಕ್ಕೊಂದು ಇಪ್ಪತ್ತು ಸಾವಿರ ಕಟ್ಟೋಕ್ಕೆ ಒಂದು ಸದ್ಯಕ್ಕೆ ಒಂದು ಇಪ್ಪತ್ತು ಸಾವಿರನಾರು ಅಕೌಂಟಲ್ಲಿ ಮಡಿಕೋಬೇಕು ಕಣ, ಒಂದು ದಿವ್ಸಕ್ಕೊಂದು ಐದೈದು ಸಾವಿರ ಎತ್ಕೋಬೋದು ಅಂತ ಅಂದ. ಅದಕ್ಕೆ ಹೆಂಗೆ ಮಾಡೋಣ ಈ ವಿಷಯ ನಿನ್ಗೆ ಹೆಂಗೆ ಹೇಳೋಣ ಅನ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಆ ಬಡ್ಡೆ ತವಕ್ಕೆ ನನಗೆ ಅಷ್ಟು ಕೇವಲವಾಗಿ ನೋಡಿದ ಮಕ್ಳಿಗೆ, ಆ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಮನ್ಸಲ್ಲಿ ಬಂದ್ಬಿಟ್ಟದೆ ಕಣೆ ನನಗೆ.
ಕಲಿಸ್ಬೇಕು ಕಲಿಸ್ಬೇಕು ಕಣ್ರಿ, ಸುಮ್ಮನೆ ಬಿಡೋದಲ್ಲ. ಇದೇನಪ್ಪ ಹಿಂಗೆ ಬೆಳ್ದ ಗೋವಿಂದ ಅನ್ಬೇಕು. ಈಗ ಅಂಗಡಿಲಿ ಐನೂರು ರೂಪಾಯಿ ಹಾಕಿಲ್ಲ ಸಂಜೆ ಗಂಟ್ಲು ಕುತ್ಕೊಂಡ್ರು ಐದು ನಿಮಿಷಕ್ಕೊಂದು ಐದು ಸಾವಿರ ರೂಪಾಯಿ ಬರ್ತದೆ ಅಂದರೆ ಯಾಕೆ ತಲೆಗೆಡ್ಸ್ಕೋಬೇಕ್ರಿ?
ಅಷ್ಟೇ ನೋಡದ ಒಂದು ನಾಲ್ಕು ದಿವಸ ಆಡದ, ಏನಾರೇ ಚೆನ್ನಾಗಿ ದುಡ್ಡು ಕಾಸು ಬತ್ತಾ ಬರಲಿ, ಇಲ್ವಾ ಸ್ಟಾಪ್ ಮಾಡ್ಬಿಡೋದು ಏನಂತೆ.
ಹ್ಞೂ ಹಂಗೆ ಮಾಡೋದು ಬಿಡಿ, ಏನಿಲ್ಲ. ಒಂದು ಸ್ವಲ್ಪ ದಿನ ಆಡೋದು, ಏನಾದ್ರು ಗೀಟಿದ್ರೆ ಆಡೋದು, ಇಲ್ಲಾಂದ್ರೆ ಬೇಡ ಸ್ಟಾಪ್ ಮಾಡೋದು.
ಹ್ಞೂ ಹಾಗೆ ಮಾಡೋಕ್ಕಾಯ್ತದೆ. ಈಗ ದುಡ್ಡೇ ವ್ಯವಸ್ಥೆ ಇಲ್ವಲ್ಲ, ಏನು ಮಾಡೋದು ಅಂತ ಅದಕ್ಕೆ ಟೆನ್ಷನ್ ಆಗ್ಬಿಟ್ಟದೆ. ಈಗ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಬೇಕು, ಎಲ್ಲಿ ಥರನೇ
ಹ್ಞೂ ಏನು ಮಾಡೋದ್ರಿ? ಹ್ಞೂ ಇನ್ನು ಇನ್ನು ಯಾರು ಕೊಟ್ಟಾರ ನಮಗೆ?
ಒಂದು ಒಡವೆ ಕೊಟ್ಟಿಯಾ?
ಅಯ್ಯೋ ರೀ, ಈಗ ಮುಡುಗಿರೋ ನೆಕ್ಲೆಸ್ನೇ ಬಿಡ್ಸ್ಕೊಂಡಿಲ್ಲ, ಇನ್ನು ಎರಡು ಎರಡು ತೊಳ್ಕೊದೆ ಅಷ್ಟೇ. ಅದು ಮುಡುಗ್ಬಿಟ್ರೆ ಫಂಕ್ಷನ್ಗಳಿಗೆ ಏನು ಹಾಕೊಂಡು ಹೋಗೋಣ ನಾನು?
ಬಿಡ, ಬಿಡ್ಸ್ಕೊಂಡ್ರಾಯ್ತು ಬಿಡು. ಈಗ ಬಂದರೆ ನಾಳೆ ಕೊನಾಡ್ದು ಬರ್ತದಲ್ಲ, ಆಗ ಬಿಡ್ಸ್ಕೊಂಡ್ರಾಯ್ತು. ಅದೃಷ್ಟ ಚೆನ್ನಾಗಿರೋ ಒಂದೇ ಅರ್ಧ ಗಂಟೆಲಿ ಬರ್ತದೆ, ಹೋಗಿ ನಾಳೆಗೆ ಬಿಡ್ಸ್ಕೊ ಬರೋದು.
ಸರಿ ಸರಿ ಆಯಿತು, ಕೊಡ್ತೀನಿ, ಮತ್ತೆ ಬಿಡ್ಸ್ಕೊಡ್ಬೇಕು.
ಬಂದಿದ್ದ ದುಡ್ಡು ಏನಾದ್ರು ನೋಡು, ನಿನ್ನ ಅಕೌಂಟ್ನೇ ಕೊಟ್ಟಿರ್ತೀನಿ, ನಿನ್ನ ಅಕೌಂಟ್ಗೆ ಹೋಯ್ತದೆ, ಅಲ್ಲೇ ಇರಲಿ ಸರಿಯಾ?
ಸರಿ ಕಣ್ರಿ, ಹೆಂಗೋ ದೇವ್ರದಿಂದ ಇದೊಂದು ದಾರಿ ಅದ, ಇದನ್ನಾರು ಒಳ್ಳೇದಾಗಿ ಆಗ್ಬಿಟ್ರೆ ಸಾಕು ಕಣ್ರಿ. ಆಡ್ಕೊಳ್ಳೋದು ಮುಂದ್ಗಡೆ ಜಾರ್ ಬೀಳ್ದಂಗೆ ನೋಡ್ರಿ ನಾವು ಯಾವ ಥರ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು.
ಆಡಲಿ ಆಡಲಿ ಸುಮ್ಕಿರ್ಲಿ, ನಮಗೂ ಕಾಲ ಬರ್ತದೆ, ನೋಡ್ಕೊ ಸುಮ್ಕಿರು. ಅವ್ರ ಮುಂದ್ಗಡೆ ನಾನು ಮೀಸೆ ತಿರ್ಕೊಂಡು ತಿರುಗಲಿಲ್ಲ ಅಂದರೆ ನನ್ನ ಹೆಸರು ಗೋವಿಂದನೇ ಅಲ್ಲ, ನಾನು ಏನು ಅಂತ ತೋರಿಸ್ತೀನಿ. ಇದೊಂಚೂರು ಕ್ಲಿಕ್ ಆಲಿ ನೋಡ್ಕೊ, ನಾನು ದೊಡ್ಡ ಬಿಲ್ಡಿಂಗ್ ಕಟ್ತೀನಿ ಏನಾದ್ರು ಕೇಳು.
ಸರಿ ಕಣ್ರಿ ಆಯಿತು, ಕೊಡ್ತೀನಿ, ತಗೊಂಡೋಗಿ ಇಟ್ಬಿಟ್ಟು ಫೋನ್ ತಗೊಂಡು ಬನ್ನಿ.
ಬಂದ್ಯಾ ನೀನುವೇ ಬಾ ಓಟ್ ಬರದ.
ಹ್ಞೂ ಸರಿ ರೀ ಆಯಿತು, ಓಟ್ ಬರೋದ ನಡೀರಿ. ಹೆಂಗೋ ದೇವ್ರದಿಂದ ಇದ್ರೊಳಗೆ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು ಕಣ್ರಿ ಮತ್ತೆ.
ಆಯ್ತದೆ ಬಾಲ್ಯ, ನನ್ನ ಮಕ್ಳಿಗೆ ಕಲಿಸ್ತೀನಿ ನನಗೇನು ಅಂತ.
ತೋರಿಸ್ತೀನಿ ಬಾ. ಈ ಗೋವಿಂದನ ಸವಾಸ ಸರಿಯಿಲ್ಲ ಅಂತ ಅನ್ಕೋಬೇಕು ಅವರು. ಹಂಗೆ ಮಾಡಲಿಲ್ಲ ನಮ್ಮ ಅಪ್ಪನ ಗುರ್ತು ಮಗನೇ ಅಲ್ಲ ನಾನು. ಯಾರ್ಯಾರು ಇವತ್ತು ಆಡ್ಕೊಂಡಿದಾರೋ ಇವತ್ತು ಅವ್ರಿಗೆಲ್ಲ ತೋರಿಸ್ತೀನಿ ಬಾ, ಕಲಿಸ್ತೀನಿ. ಹೆಂಗೆ ಕಲಿಸ್ಬೇಕು ಅಂತ ಗೊತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಮಕ್ಕಳು ಕಲಿಸ್ಬೇಕು ಬಡ್ಡೆ ತವಕೆ. ಹೇಳ್ತೀಯ ವೇಣು ಕಿರಿದು ಚಿನ್ನು ಆಧಾರೇ ಅಪ್ಪ ಅನ್ಕೊಂಡು ಆಸೆಯಿಂದ ಮಾತಾಡ್ನಿವಲ್ಲ, ಬರ್ದೋ ಸಿಕ್ಕಿಲ್ಲ ಕಣವ. ಪ್ರೀತಿಯಿಂದ ಮಾತಾಡಿದ್ರಕಾರು ಮಾತಾಡ್ಬೇಡ್ದ? ಯಾವ ಥರ ಬುದ್ಧಿ ಕಲ್ತವೆ ಗೊತ್ತಾ ಬಡ್ಡೆ ತಾವು. ಕಲೀಲಿ ಕಲೀಲಿ ಸುಮ್ಕಿರು, ಅವಕ್ಕೆ ಒಳ್ಳೇದು. ಕರೆದ್ರು ಬಡ್ಡೆವೇನ ಯಾವ ಥರ ಬುದ್ಧಿ ಕಲ್ತವೆ ಗೊತ್ತಾ ಬಡ್ಡೆವು.
ಒಂದಕ್ಕೂ ಒಳ್ಳೇದಾಗ್ಬಿಟ್ರೆ ಸಾಕು ಕಣ್ರಿ, ಅವ್ರಿಗೆಲ್ಲವ ನಾವೇನು ಅಂತ ತೋರಿಸ್ಬೋದು.
ಅನ್ಕಂಡ್ ಬಾ, ಸರಿ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.